ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ ಮೂವತ್ತ ನಾಲ್ಕನೆಯ ಶ್ಲೋಕದ ಚಿಂತನೆ. ಮೊದಲಿಗೆ ಶ್ಲೋಕವನ್ನು ಗಮನಿಸೋಣ. ವಾಲಿವಧಾನುನಯಾಯ ಪ್ರಣಯಿ ಸಂಖ್ಯಂ ಸುಸಂದಧೆ ಅನುನನ ಅನುನಯಾಯ ವಾಸವಜೇನ ವಿಶೇಷಾತ್ ತೇನೈವ ಪುನರ್ಜನ್ಮಜೇನ ವಿಶೇಷಾತ್. ಈ ಶ್ಲೋಕದಲ್ಲಿ ಬರುವಂಥ ವಿಷಯ ಏನು ಅಂತ ಮೊದಲಿಗೆ ಗಮನಿಸೋಣ. ಇದು ರಾಮಾವತಾರವನ್ನು ನೆನಪಿಸಿಕೊಡುವಂಥ ಶ್ಲೋಕ ನಮಗೆ. ರಾಮ ಜೊತೆಗೆ ಕೃಷ್ಣ. ರಾಮಾವತಾರದ ಘಟನೆ ಯಾಕೆ ಬಂತಿಲ್ಲಿ? ಬಲರಾಮನ ನೆನಪಾಗಬಹುದು ಕೃಷ್ಣನ ಅವತಾರದಲ್ಲಿ.
ಈ ಶ್ರೀರಾಮಚಂದ್ರನ, ಸೀತಾಪತಿ ಶ್ರೀರಾಮಚಂದ್ರನ ಸ್ಮರಣೆ ಇಲ್ಲಿ ಯಾಕೆ ಅಂದ್ರಾಗ ಬಿಡಿಸ್ತಾರಿಲ್ಲಿ. ಅದೇನಿಲ್ಲ, ರಾಮಾವತಾರದಲ್ಲಿ ಒಬ್ಬರಿಗೆ ರಾಮ ಏನೋ ಅನ್ಯಾಯ ಮಾಡಿಬಿಟ್ನೋ ಏನೋ ಅಂತ ಜನರಿಗೆ ಭಾವನೆ ಬಂತು ಅಂತಾದರೆ ಹಾಗೆ ಅನ್ಕೊಳ್ಬೇಡಿ ಅಂತ ರಾಮಚಂದ್ರ ತಾನು ಆ ಅನ್ಯಾಯವನ್ನು ಪರಿಹರಿಸಿ ಅನುಗ್ರಹ ಮಾಡಲಿಕ್ಕೋಸ್ಕರ ಕೃಷ್ಣನಾಗಿ ಬಂದಾಗ ಅನುಗ್ರಹ ಮಾಡ್ದ ಅಂತ. ಇಷ್ಟು ಈ ವಿಷಯ ಈ ಶ್ಲೋಕದಲ್ಲಿ. ಹಾಗಾದ್ರೆ ಯಾರಿಗೆ ಅನ್ಯಾಯ ಆಗಿತ್ತು ಅಂತ ಜನರಿಗೆ ಅನ್ನಿಸ್ಬಹುದು, ಯಾರಿಗೆ ಕೃಷ್ಣನಾಗಿ ಬಂದಾಗ ಅನುಗ್ರಹವನ್ನು ಮಾಡಿದ, ಎಲ್ಲ ವಿಷಯವನ್ನು ತಿಳಿಯೋಣ. ರಾಮಾವತಾರದಲ್ಲಿ ಪ್ರಧಾನವಾಗಿ ತಾನು ಸೀತೆಯನ್ನು ಹುಡುಕ್ಲಿಕ್ಕೆ ಅಂಥೇಳಿ ಸುಗ್ರೀವನ ಜೊತೆಗೆ ಸ್ನೇಹತನವನ್ನು ಬೆಳೆಸ್ದ. ಒಪ್ಪಂದ ಆಯಿತು, ವಾಲಿ ನಿಗ್ರಹ ಮಾಡಬೇಕು, ವಾಲಿ ವಧೆ ಮಾಡಬೇಕು. ರಾಮಚಂದ್ರ ವಾಲಿ ವಧೆಯನ್ನು ಮಾಡ್ದ. ಅದು ಮರೆಯಲ್ಲೇ ನಿಂತು ಮಾಡ್ದ. ಯಾಕೆಂದರೆ ಇವನು ಒಂದು ವೇಳೆ ನನ್ನ ಕಾಲಿಗೆ ಬಿದ್ದು ನಿನ್ನ ಭಕ್ತ ನಾನು, ನನ್ನ ನಿಗ್ರಹ ಮಾಡಬೇಡ ಅಂದರೆ ದೊಡ್ಡ ವ್ರತ ರಾಮಚಂದ್ರನದು. ಅವನು ರಾವಣ ಆಗಿ ಬಂದು ಬಿದ್ದು ನನ್ನ ರಕ್ಷಣೆ ಮಾಡು ಅಂತ ಕೇಳಿದರೆ ಆಗ ಅವನನ್ನು ಬಿಟ್ಬಿಡ್ತಾ ಇದ್ದ. ಯಾಕೆಂದರೆ ಅಭಯದಾನ ವ್ರತವನ್ನು ಹೊತ್ತಿದ್ದ ಶ್ರೀರಾಮಚಂದ್ರ. ಎಂಥ ದುಷ್ಟನೇ ಆಗಲಿ ನನ್ನ ಬಳಿ ಬಂದು ಕ್ಷಮಾಪಣೆ ಕೇಳಿ ನಾನು ಇನ್ನು ಮುಂದೆ ತಪ್ಪು ಮಾಡಲ್ಲ, ನಿನ್ನ ಭಕ್ತ ಕ್ಷಮಿಸಿ ಅಂತ ಕೇಳಿದ್ರೆ ಅವನಿಗೆ ಅನುಗ್ರಹ ಮಾಡುವಂಥ ಸ್ವಭಾವದವನು ಶ್ರೀರಾಮಚಂದ್ರ. ಹಾಗಾಗಿ ವಾಲಿ ಬಂದ್ಬಿಡ್ತಾನೆ ಅಂತ ಹೇಳಿ ಮರೆಯಲ್ಲಿ ನಿಂತು ತಾನು ಬಾಣಪ್ರಯೋಗ ಮಾಡಿ ವಾಲಿ ನಿಗ್ರಹವನ್ನು ಮಾಡಿದ. ವಸ್ತುತಃ ವಾಲಿಗೂ ಶ್ರೀರಾಮನಿಗೂ ಯಾವುದೇ ರೀತಿ ಮಧ್ಯದಲ್ಲಿ ಜಗಳ ಆಗಲಿ ಮತ್ತೊಂದಾಗಲಿ ಇರಲಿಲ್ಲ. ಇನ್ನು ರಾವಣನ ಜೊತೆಗೆ ವಾಲಿಗೂ ಇತ್ತು. ರಾವಣ ಗುದ್ದಲಿಕ್ಕೆ ಹೋಗಿದ್ದ ವಾಲಿನ ಸರಿಯಾಗಿ, ಅದಕ್ಕೆ ವಾಲಿ ಸರಿಯಾಗಿ ಮಾಡ್ದ ರಾವಣನಿಗೆ. ಸುಗ್ರೀವನಿಗೂ ವಾಲಿಗೂ ಹೌದು ಜಗಳ ಇತ್ತು ಸರಿ, ಅದೇ ರಾಮನಿಗೂ ವಾಲಿಗೂ ಏನು ಸಂಬಂಧ? ಯಾಕೆ ರಾಮ ಸುಮ್ಮನೆ ಹೊಡೆದ ವಾಲಿಗೆ? ಬರೀ ಸುಗ್ರೀವನ ಮಾತನ್ನ ನಡೆಸ್ಕೊಳ್ಳಿಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಶ್ರೀರಾಮಚಂದ್ರ ಸುಗ್ರೀವನ ಸ್ನೇಹತನ ಸಿಗತ್ತೆ ನನಗೆ, ಮತ್ತೆ ಮಾತಿಗೆ ಒಂದು ಗಟ್ಟಿತನ ಸಿಗತ್ತೆ, ಅದಕ್ಕೋಸ್ಕರ ಸುಗ್ರೀವನ ಈ ವಾಲಿಯನ್ನ ಸಂಹಾರ ಮಾಡ್ತೀನಿ ಅಂತ ಮಾಡ್ದ. ಹಾಗಾದರೆ ಇದು ಒಂದು ದೊಡ್ಡ ಅನ್ಯಾಯ ಅಲ್ವಾ ಅಂತ ಜನರಿಗೆ ಅನ್ನಿಸ್ಬಹುದು. ಅಷ್ಟೇ ಅಲ್ಲ, ರಾಮನಿಗೂ ಹೀಗೆ ಮನಸ್ಸಿಗೆ ಇದೆಯೋ ಏನೋ, ಛೇ ನಾನು ಮಾಡಬಾರ್ದಿತ್ತು ಇಂಥ ಕೆಲಸ, ವಾಲಿಯಿಂದ ನನಗೇನು ತೊಂದರೆ ಆಗಲಿಲ್ಲ, ಆದರೂ ವಾಲಿಯ ನಿಗ್ರಹವನ್ನು ನಾನು ಮಾಡಿದೆ ಅಂತ ರಾಮನಿಗೆ ಅನಿಸಿ ಅವನೇ ಕೃಷ್ಣನಾಗಿ ಬಂದಾಗ ಅದೇ ಹಿಂದೆ ಇದ್ದ ಆ ವಾಲಿ, ವಾಲಿ ಅಂದರೆ ಯಾರು? ಇಂದ್ರಾಂಶ ಸಂಭೂತ ಅಂತ ಹೇಳ್ತಾರೆ. ವಾಲಿ ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ವಾಲಿ ಅಂದರೆ ಇಂದ್ರದೇವರು, ಇಂದ್ರದೇವರೇ ತಾವು ವಾಲಿಯಾಗಿ ಅವತಾರ ಮಾಡಿತ್ತು. ಯಾಕೆಂದರೆ ಕೃಷ್ಣ ರಾಮ ಇವರೆಲ್ಲ ದೇವರ ಅವತಾರ. ದೇವರ ಜೊತೆಗೆ ದೇವತೆಗಳೂ ಕೂಡ ದೇವರ ಸೇವೆ ಮಾಡಬೇಕು ಅಂತ ಹೇಳಿ ಭೂಮಿಯಲ್ಲಿ ಅವತಾರವನ್ನ ಮಾಡೋದಿದೆ. ಅಂದಿನ ದಿವಸ ರಾಮಾವತಾರ ಕಾಲದಲ್ಲಿ ಇಂದ್ರ ತಾನು ವಾಲಿಯಾಗಿ ಬಂದಿದ್ದು, ಸೂರ್ಯ ಸುಗ್ರೀವನಾಗಿ ಬಂದಿದ್ದು. ಅವತ್ತಿನ ದಿವಸ ಇಂದ್ರಾಂಶ ಸಂಭೂತನಾದ ವಾಲಿಗೆ ಏನೋ ನಾನು ಕಪಟತನದಿಂದ ಅನ್ಯಾಯ ಮಾಡಿಬಿಟ್ಟೆ ಅಂತ ಜನರಿಗೆ ಭಾವನೆ ಬಂದಿದ್ದಕ್ಕೆ ಅಥವಾ ತನಗೆ ಈ ರೀತಿ ಅನಿಸಿದ್ದಕ್ಕೆ ಶ್ರೀರಾಮಚಂದ್ರ ಕೃಷ್ಣನಾಗಿ ಬಂದು ಅದೇ ಇಂದ್ರಾಂಶ ಸಂಭೂತನಾದ ಯಾರು ಇಂದ್ರದೇವರು ಪಂಚಪಾಂಡವರಲ್ಲಿ ಯಾರು ಅಂದರೆ ಅರ್ಜುನ. ಅರ್ಜುನನಿಗೆ ಎಷ್ಟು ಅನುಗ್ರಹವನ್ನು ಕೃಷ್ಣ ಮಾಡ್ದ. ಇದೇ ಸಾಕು ನಮಗೆ. ರಾಮಾವತಾರದಲ್ಲಿ ವಾಲಿಗೆ ಆದ ಅನ್ಯಾಯ ಅದಿಲ್ಲ, ಇನ್ನೊಂದು ಅವತಾರದಲ್ಲಿ ಅದೇ ಇಂದ್ರಾಂಶ ಸಂಭೂತನಾದ ಅರ್ಜುನನಿಗೆ ಅಷ್ಟು ಅನುಗ್ರಹವನ್ನು ಮಾಡ್ದ. ಅರ್ಜುನ ಅಂತೂ ಅಳ್ತಾನೆ, ಕೃಷ್ಣ ಪರಂಧಾಮಕ್ಕೆ ಹೋಗೋ ಹೋಗ್ತಾ ಇದ್ದಾನೆ ಅನ್ನುವ ಸುದ್ದಿ ಅವನ ಕಿವಿಗೆ ಬಿದ್ದಾಗ, ದ್ವಾರಕೆಯಿಂದ ವಾಪಸ್ಸು ಬಂದಾಗ ಯುಧಿಷ್ಠಿರನ ಬಳಿ ಅಳ್ತಾ ಕೂತಿರ್ತಾನೆ. ಅವನಿಗೆ ಮಾತಾಡ್ಲಿಕ್ಕಾಗ್ತಾ ಇರಲ್ಲ, ಬಹಳ ಕಷ್ಟ. ಯಾಕಂದರೆ ಕೃಷ್ಣ ಪರಂಧಾಮಕ್ಕೆ ಹೋಗ್ತಾನೆ ಅನ್ನೋ ವಿಷಯ ಅವನ ಕಿವಿಗೆ ಬಿತ್ತು, ತಡಿಲಿಕ್ಕಾಗ್ತಾ ಇಲ್ಲ. ನೆನಪಿಸ್ಕೊಳ್ತಾನೆ ನೆನಪಿಸ್ಕೊಳ್ತಾನೆ ಕೃಷ್ಣನ ಬಗ್ಗೆ. ನನ್ನ ಸ್ನೇಹಿತ, ನನ್ನ ತಂದೆ, ನನ್ನ ತಾಯಿ, ಅವನು ಏನು ಕೃಷ್ಣ ನನ್ನ ಇಡೀ ಜೀವನ ಅವನ ಅನುಗ್ರಹ ಇಲ್ಲದೇನೆ ನಾನು ಬದುಕೇ ಇಲ್ಲ ಅಂತ. ಯುದ್ಧದಲ್ಲೇ ಅಂತೂ ವಿಶೇಷ. ಆ ಯುದ್ಧದಲ್ಲಂತೂ ಅರ್ಜುನನಿಗೆ ಚೆನ್ನಾಗಿ ಗೊತ್ತಾಯಿತು, ಏನಾರು ಕೃಷ್ಣ ಮೊದಲು ಇಳಿದಿದ್ರೆ ನನ್ನ ಕಥೆ ಏನಾಗ್ತಾ ಇತ್ತು ಅಂತ. ಅದಕ್ಕೆ ಕೃಷ್ಣ ಹೇಳ್ದ, ನೀನೇ ಮೊದಲು ಇಳಿದು ಬಿಡು, ಆಮೇಲೆ ನಾನು ಇಳಿತೀನಿ ಅಂತ. ಇಳಿದು ಕೂಡಲೇ ಏನಾಯಿತು ನಮಗೆ ಗೊತ್ತು, ರಥ ಸುಟ್ಟೇ ಹೋಯಿತು. ಒಂದು ವೇಳೆ ಕೃಷ್ಣ ತಾನು ಮೊದಲು ಇಳಿದಿದ್ರೆ ಅರ್ಜುನನ ಕಥೆ ಏನು? ಪ್ರತಿ ಕ್ಷಣ ಕ್ಷಣ ಕೃಷ್ಣ ತಾನು ಅರ್ಜುನನಿಗೆ ಎಷ್ಟು ಅನುಗ್ರಹ ಮಾಡಿದ್ದಾನೆ. ಹೇಡಿತನದಿಂದ ಯುದ್ಧನೇ ಮಾಡಲ್ಲ ಅಂತ ಕೂತ, ಗೀತಾ ಉಪದೇಶ ಮಾಡಿದ. ಹೀಗೆ ಪ್ರತಿ ಸಂದರ್ಭದಲ್ಲಿ ಅದೇ ವಾಲಿಯ ಮೂಲ ಪುರುಷ ಇಂದ್ರ, ಆ ಇಂದ್ರನ ಅವತಾರಿಯಾದ ಅರ್ಜುನನಿಗೆ ಎಷ್ಟು ಅನುಗ್ರಹವನ್ನು ಮಾಡ್ದ. ಈ ರೀತಿ ಅನುಗ್ರಹ ಮಾಡಿ ಏನು ತೋರಿಸ್ದ ಜಗತ್ತಿಗೆ, ನಾನು ಅನ್ಯಾಯ ಮಾಡಿಲ್ಲ, ಇನ್ನೂ ವಿಶೇಷವಾದ ಅನುಗ್ರಹವನ್ನು ಮತ್ತೆ ಮಾಡಿ ತೋರಿಸಿದ್ದೀನಿ ಅಂತ ತನ್ನ ಭಕ್ತ ಪರಾಧೀನತೆಯನ್ನು ತಾನು ಶ್ರೀರಾಮಚಂದ್ರ ತೋರಿಸಿದ. ಅಷ್ಟೇ ಅಲ್ಲ, ಎಂದಿಗೂ ತನ್ನ ಭಕ್ತರಿಗೆ ದ್ರೋಹ ಆಗಬಾರ್ದು. ವಾಲಿಯೂ ಕೂಡ ರಾಮನ ಭಕ್ತ, ಇಲ್ಲ ಅಂತೇನಿಲ್ಲ. ಆದ್ದರಿಂದ ಅವನಿಗೂ ವಿಶೇಷ ಅನುಗ್ರಹ ಮಾಡಬೇಕು ಅಂತ ಕೃಷ್ಣನಾಗಿ ಬಂದು ಅರ್ಜುನನಿಗೆ ತಾನು ಅನುಗ್ರಹ ಮಾಡಿದ ಘಟನೆಯನ್ನು ಇಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟಾಗಿ ಹಾಗಾದ್ರೆ ಸುಗ್ರೀವನಿಗೇನು ಮಾಡಲಿಲ್ವಾ? ಸುಗ್ರೀವನಿಗೆ ಹೋದ್ಸಲಿ ಆ ಅವತಾರದಲ್ಲಿ ತುಂಬ ಅನುಗ್ರಹ ಮಾಡಿದ್ದ. ಈ ಸಲ ಸುಗ್ರೀವ ಯಾವ ಪಕ್ಷದಲ್ಲಿದ್ದ? ಕೌರವರ ಪಕ್ಷದಲ್ಲಿದ್ದ. ಕೃಷ್ಣನಾಗಿ ಬಂದಾಗ ಯಾರದು ಸೂರ್ಯಾಂಶ ಸಂಭೂತ? ಕರ್ಣ.
ಕರ್ಣ ಕೃಷ್ಣನ ವಿರುದ್ಧ ಪಕ್ಷ, ಕರ್ಣನ ಮುಂದೆ ಅರ್ಜುನನ್ನ ಗೆಲ್ಲಿಸದ ಕೃಷ್ಣ. ಈ ರೀತಿ ಪ್ರತಿ ಸಂದರ್ಭದಲ್ಲೂ ಆಯಾಯ ಭಕ್ತರಿಗೆ ಆಯಾಯ ಅವತಾರಗಳಲ್ಲಿ ಒಬ್ಬರಿಗೂ ಪಕ್ಷಪಾತ ಇಲ್ಲದೆ ಅನುಗ್ರಹ ಮಾಡಿದ್ದನ್ನು ಇಲ್ಲಿ ಆಚಾರ್ಯರು ಈ ಯಮಕ ಭಾರತದ ಶ್ಲೋಕದಲ್ಲಿ ಚಿಂತಿಸ್ತಾ, ಎಂದಿಗೂ ಕೃಷ್ಣನ ಬಗ್ಗೆ ಆಗಲಿ ರಾಮನ ಬಗ್ಗೆ ಆಗಲಿ ಅನ್ಯಾಯದ ಬುದ್ಧಿ ನಮಗೆ ಬರಬಾರ್ದು. ಆ ರೀತಿ ಕೃಷ್ಣನ ರಾಮನ ಚರಿತ್ರೆಯನ್ನು ಇಟ್ಟುಕೊಂಡು ಇಲ್ಲಿ ಅದನ್ನು ಸಮರ್ಥನೆ ಮಾಡಿದ್ದಾರೆ. ಈಗ ಈ ಶ್ಲೋಕದ ಪದಗಳ ಸ್ವಾರಸ್ಯವನ್ನು ಗಮನಿಸ್ತಾ ಇನ್ನೂ ಕೆಲವು ಗೊಂದಲಗಳಿದೆ ಈ ಘಟನೆಗಳಲ್ಲಿ. ಆ ಗೊಂದಲಗಳನ್ನು ಕ್ರಮವಾಗಿ ಪರಿಹಾರವನ್ನು ಆಚಾರ್ಯರು ಒಂದೊಂದು ಶಬ್ದದಿಂದ ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅನ್ನೋದನ್ನ ಈಗ ನೋಡೋಣ. ಪ್ರಣಯಿ ಅಂತ ಹೇಳ್ತಾರೆ. ಕೃಷ್ಣನಿಗೆ ಪ್ರಣಯಿ ಅಂತ ಕರೀತಾರೆ. ಪ್ರಣಯ ಅಂದರೆ ಪ್ರೀತಿ, ಸ್ನೇಹ, ಇದಕ್ಕೆಲ್ಲ ಪ್ರಣಯ ಅಂತ ಕರೀತಾರೆ. ತುಂಬ ಪ್ರೀತಿ ಹೊಂದಿರೋನು ಕೃಷ್ಣ. ಯಾರ ಮೇಲೆ? ವಾಲಿ ಮೇಲೂ ಅಷ್ಟೇ ಪ್ರೀತಿ, ಸುಗ್ರೀವನ್ ಮೇಲೂ ಅಷ್ಟೇ ಪ್ರೀತಿ. ಮತ್ತ್ಯಾಕೆ ವಾಲಿಗೆ ಅನ್ಯಾಯ? ಮತ್ತು ಮುಂದೆ ಹಾಗಾದ್ರೆ ಕರ್ಣನಿಗೆ ಯಾಕೆ ಅನ್ಯಾಯ, ಅರ್ಜುನನಿಗೆ ಯಾಕೆ ಸಹಾಯ? ಈ ಥರ ಎಲ್ಲ ಪ್ರಶ್ನೆ ಬರುತ್ತೆ. ಅದರಿಂದ ಆಯಾಯ ಅವತಾರದಲ್ಲಿ ಯಾರ್ಯಾರ ಕರ್ಮಾನುಸಾರ ಯಾರ್ಯಾರ ಮೇಲೆ ಎಷ್ಟು ಪ್ರೀತಿಯನ್ನು ತೋರಿಸ್ಬೇಕು, ಅನುಗ್ರಹ ಮಾಡಬೇಕೋ ಅಷ್ಟನ್ನ ಕೃಷ್ಣನಾಗಲಿ ರಾಮನಾಗಲಿ ಮಾಡೇ ಇದ್ದಾನೆ. ನೀವಂತೀರಲ್ಲ ಪ್ರಣಯಿ, ಸ್ನೇಹ ಇದೆ, ಪ್ರೀತಿ ಇದೆ ತುಂಬ ಕೃಷ್ಣನಿಗೆ ಅಂತ. ಇದೇ ಕೃಷ್ಣ ತನ್ನ ಮೂಲ ರೂಪದಲ್ಲಿದ್ದಾಗ ಏನು ಮಾಡ್ತಾನೆ ಗಮನಿಸಿ. ವಿಶೇಷಾದಪಿ, ಚೆನ್ನಾಗಿ ಎಲ್ಲರನ್ನೂ ನುಂಗ ಹಾಕಿಬಿಡ್ತಾನೆ. ಅದು ರುದ್ರದೇವರಾಗಲಿ, ಗರುಡ ದೇವರಾಗಲಿ, ಶೇಷದೇವರಾಗಲಿ. ವಿಶೇಷ, ವಿ ಅಂದರೆ ಗರುಡ, ಶೇಷ, ಇಬ್ಬರನ್ನು ನುಂಗ ಹಾಕ್ಬಿಡ್ತಾನೆ ಪರಮಾತ್ಮ. ಅಂದರೆ ಪ್ರಳಯ ಕಾಲದಲ್ಲಿ ಎಲ್ಲರನ್ನೂ ಒಳಗಡೆ ನುಂಗ್ತಾನೆ. ಇಡೀ ಜಗತ್ತಿಗೆ ಸಂಹಾರ ಮಾಡೋ ಆ ಪರಮಾತ್ಮನ ಬಗ್ಗೆ ಅವತ್ತಿನ ದಿವಸ ನೀವು ಆಕ್ಷೇಪ ಮಾಡಲಿಲ್ಲ. ಯಾವಾಗ ಪ್ರಳಯ ಕಾಲವನ್ನು ಸೃಷ್ಟಿ ಮಾಡ್ತಾನೋ, ಸಮಗ್ರ ಜಗತ್ತನ್ನು ಪ್ರಳಯಕ್ಕೆ ದೂಡ್ತಾನೋ, ಅವತ್ತಿನ ದಿವಸದ ಬಗ್ಗೆ ಆಕ್ಷೇಪ ಇಲ್ಲ. ಆದರೆ ರಾಮ ತಾನು ವಾಲಿಯನ ಅನ್ಯಾಯ ರೀತಿಯಲ್ಲಿ ವರ್ತಿಸ್ಕೊಂಡ. ಅಷ್ಟೇ ಅಲ್ಲ, ಕೃಷ್ಣನಾಗಿ ಬಂದ ಮೇಲೆ ಕರ್ಣನಿಗೆ ಈ ರೀತಿ ದ್ರೋಹ ಮಾಡ್ದ. ಹೀಗೆ ನೀವು ಚಿಂತಿಸ್ತೀರಿ, ಇದು ತಪ್ಪಲ್ವಾ? ಅವತ್ತೇ ಯೋಚನೆ ಮಾಡಬೇಕಾಗಿತ್ತು ಅಂತ ಯಾರಾದರೂ ಭಕ್ತರು ಅಂದ್ಕೊಂಡ್ರೆ ಹಾಗಾದ್ರೆ ಅಲ್ಲೇ ಆಕ್ಷೇಪ ಬರುತ್ತೆ. ಏನಂತ? ಸಮಸ್ತ ಜಗತ್ತನ್ನ ಪ್ರಳಯವನ್ನಾಗಿ ಏನು ಮಾರ್ಪಾಟು ಮಾಡ್ತಾನೆ, ಎಲ್ಲವನ್ನು ಲೀನವನ್ನಾಗಿ ಮುಳುಗೋ ಥರ ಏನು ಮಾಡ್ತಾನಲ್ಲ, ಇದು ತಪ್ಪಲ್ವಾ? ಅಂದರೆ ಅದಕ್ಕೆ ಉತ್ತರ ಏನು? ಕೃಷ್ಣ ರಾಮ ಇವರಿಬ್ಬರ ಮೂಲ ರೂಪ ನಾರಾಯಣ ನಿಜ. ಅವನು ಪ್ರಳಯವನ್ನು ನೀಡ್ತಾನೂ ಕೂಡ ನಿಜ. ಪ್ರಳಯ ನೀಡೋದು ಅಂದ್ರೇನು? ಅವ್ರಿಗೆ ವಿಶ್ರಾಂತಿ ಕೊಡೋದು ಅಂತ ಅರ್ಥ. ಸಂಹಾರ ಅಂದ್ರೆ ಏನು? ಕೊಚ್ಚಿ ಹಾಗೆ ಹೀಗೆ ಶತ್ರುಗಳ ಸಂಹಾರ ಮಾಡೋ ರೀತಿಯಲ್ಲಿ ಸಂಹಾರ ಅಲ್ಲ. ಎಲ್ಲರನ್ನೂ ವಿಶ್ರಾಂತಿ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಆರಾಮಾಗಿ ನಿದ್ರೆ ಮಾಡೋ ಥರ ಅಲ್ಲಿ ವ್ಯವಸ್ಥೆ ಮಾಡ್ತಾನೆ ಅಷ್ಟೇ.
ಅವರವರ ಕರ್ಮಾನುಸಾರವಾಗಿ ಏನೇನು ಪಡಿಬೇಕೋ ಎಲ್ಲರೂ ಪಡಿಲೇಬೇಕು. ಸಾಧನೆಗೆ ಅವಕಾಶ ಮಾಡಿಕೊಟ್ಟ, ಎಷ್ಟು ಜನ್ಮ ಜನ್ಮಗಳು ಕೊಟ್ಟಿದ್ದಾನೆ ಸಾಧನೆ ಮಾಡ್ಕೊಳ್ಳಿಕ್ಕೆ. ಮಾಡ್ಕೊಳ್ಳದೆ ಇದ್ರೆ ಅದು ಜನರ ಹಣೆ ಬರಹ. ಸಾತ್ವಿಕ ಜನರು ಮಾಡ್ಕೊಬೇಕು. ಒಳ್ಳೆ ದೇಹವನ್ನು ಕೊಟ್ಟಿದ್ದಾನೆ, ವೈಷ್ಣವ ಜನ್ಮವನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಸಾರ್ಥಕತೆಯನ್ನು ಮಾಡ್ಕೊಳ್ಳದೆ ಇದ್ರೆ ಅದು ಅವರ ಕರ್ಮ ಅಷ್ಟೇ. ಪರಮಾತ್ಮ ಇಷ್ಟು ಅವಕಾಶ, ಎಷ್ಟು ಅವಕಾಶ, ಸಾವಿರಾರು ಕೋಟಿ ವರ್ಷಗಳದು, ಲೆಕ್ಕಕ್ಕೂ ನಮಗೆ ಸಿಗೋಲ್ಲ ಅಷ್ಟು ವರ್ಷ. ಅಷ್ಟು ವರ್ಷ ಕೊಟ್ಟರು ಸಾಧನೆ ಮಾಡ್ಕೊಳ್ಳಿಲ್ಲ ಅಂದರೆ, ನೋಡೋ ನಿಂಗೆ ಸಮಯ ಅಂತೂ ಇಷ್ಟು ಕೊಟ್ಟಿದ್ದೀನಿ, ಜಾಸ್ತಿ ಏನು ಅತಿ ಜಾಸ್ತಿನೇ ಕೊಟ್ಟಿದ್ದೀನಿ, ಇಷ್ಟು ನಿನಗೆ ಅವಧಿ, ಒಬ್ಬೊಬ್ಬ ಜೀವನಿಗೂ ಅಷ್ಟಷ್ಟು ಸಾಧನೆ ಮಾಡಲಿಕ್ಕೆ ಒಂದಿಷ್ಟು ಅವಧಿ. ಅಲ್ಲೂ ಮಾಡ್ಕೊಳ್ಳಿಲ್ಲ ಅಂದರೆ ಏನು ಮಾಡ್ಲಿಕ್ಕೆ ಬರಲ್ಲ, ವಿಶ್ರಾಂತಿಗೆ ಹೋಗು ಅಂತ ಪ್ರಳಯವನ್ನು ಉಂಟು ಮಾಡಿ ತಾನು ವಿಶ್ರಾಂತಿ ಸ್ಥಳಕ್ಕೆ. ಅದು ಹೇಗೆ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಗಲಾಟೆ ಮಾಡ್ತಾನೇ ಇರುತ್ತೆ ಮಗು, ಚೆನ್ನಾಗಿ ಗಲಾಟೆ ಮಾಡ್ತಾ ಇರುತ್ತೆ. ಕೊನೆಗೆ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ಗಲಾಟೆ ಮಾಡಿದ ಈ ಮಗುವನ್ನು ತಾಯಿ ತನ್ನ ತೊಡೆ ಮೇಲೆ ಮಲಗಿಸಿಕೊಂಡು ವಿಶ್ರಾಂತಿಯನ್ನು ದೊರಕಿಸಿಕೊಡ್ತಾಳೆ. ಮಲ್ಕೋ ನೀನು, ಆರಾಮಾಗಿ ಮಲ್ಕೋ ಅಂತ. ಹಾಗೆ ಜೀವ ಎಷ್ಟೆಷ್ಟು ಜನ್ಮಗಳಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಗಲಾಟೆನೋ ಗಲಾಟೆ, ಏನು ಮಾಡಬಾರ್ದೋ ಮಾಡ್ತಾನೆ, ಏನು ಮಾಡಬೇಕು ಅದನ್ನೂ ಕೂಡ ಮಾಡ್ತಾನೆ. ಎಲ್ಲ ಸಾಕು, ಇನ್ನು ಮುಂದೆ ನೀನು ಮಲ್ಕೋ ಸಾಕು ಅಂಥೇಳಿ ಮಲಗಿಸುವ ಹಾಗೆ, ಹೀಗೆ ತಾಯಿ ತನ್ನ ಮಗುವನ್ನು ಮಲಗಿಸುವ ಹಾಗೆ ಭಗವಂತ ತಾನು ಸಮಸ್ತ ಜೀವನನ್ನ ತನ್ನ ಉದರದ ಒಳಗಡೆ ಮಲಗಿಸ್ತಾನೆ. ಅಷ್ಟೇ ವಿಶೇಷ. ಅಲ್ಲಿ ತೊಡೆ ಮೇಲೆ ಮಲಗಿಸಿದ್ರೆ ಉದರದ ಒಳಗಡೆ, ಹೊಟ್ಟೆ ಒಳಗಡೆ ಹಾಕ್ಕೊಂಡು ಎಲ್ಲ ಜೀವರಿಗೆ ವಿಶ್ರಾಂತಿಯನ್ನ ಕೊಡ್ತಾನೆ ಅನ್ನೋದು ವಿಶೇಷ. ಈ ರೀತಿ ಎಲ್ಲರ ಪ್ರಳಯಕ್ಕೆ ಕಾರಣನಾದ ಆ ಭಗವಂತ ವಾಸವಜೇನ ಪುನರ್ಜನ್ಮಜೇನ, ಮತ್ತೆ ಜನ್ಮವನ್ನು ಪಡೆದ. ಯಾರು? ಆ ವಾಲಿನೇ ಪುನಃ ಕೃಷ್ಣಾವತಾರದಲ್ಲಿ ವಾಸವಜೇನ. ವಾಸವಜ ಅಂದರೆ ಇಂದ್ರಪುತ್ರನಾದ ಅರ್ಜುನ, ವಾಸವ ಅಂದರೆ ಇಂದ್ರ, ಅವನಿಂದ ಜ ಹುಟ್ಟಿದವನು ಅಂದರೆ ಅವನ ಅವತಾರ ಯಾರು? ಅರ್ಜುನ. ಆ ಅರ್ಜುನನ ಜೊತೆಗೆ ವಿಶೇಷಾತ್ ಸಖ್ಯಂ, ಪಾಂಡವರಲ್ಲಿ ಅತಿ ಪ್ರೀತಿ ಅಂದರೆ ಭಗವಂತನಿಗೆ ಅದು ಅರ್ಜುನನ ಮೇಲೆ. ಭೀಮ ಮೊದಲು ನಿಜ, ಆದರೆ ಆ ಹಿಂದೆ ರಾಮಾವತಾರದಲ್ಲಿ ಮಾಡಿದ್ದಕ್ಕೆ ಪ್ರತಿಯಾಗಿ ಕೃಷ್ಣಾವತಾರದಲ್ಲಿ ತಾನು ತೋರಿಸಿದ್ದು. ಭೀಮನ ಮೇಲೆ ಯಾವತ್ತೂ ಪ್ರೀತಿ ಇದ್ದದ್ದೇ, ವಾಯುದೇವನ ಮೇಲೆ ಜಾಸ್ತಿ ಪ್ರೀತಿನೇ, ಅದನ್ನು ಒಪ್ಕೊಳ್ಳೇಬೇಕು. ಆದರೆ ವಿಶೇಷವಾಗಿ ಜಗತ್ತಿಗೆ ತೋರಿಸಿದ ಎಲ್ಲರೂ ಕೂಡ ಅರ್ಜುನನ ಮೇಲೆ ಕೃಷ್ಣನಿಗೆ ಜಾಸ್ತಿ ಪ್ರೀತಿ ಅಂತ. ಅದೇನೆಂದರೆ ಭೀಮನಿಗೆ ಹೋಗ್ಬೇಕಾಗಿಲ್ಲ ಅಷ್ಟು ಪ್ರೀತಿ, ಅವನು ನೋಡ್ಕೊಳ್ತಾನೆ, ಅವನು ಯಾವತ್ತೂ ಎಡವಲ್ಲ. ಆದರೆ ಇಂದ್ರ ಅವತಾರಿಯಾದ ಅರ್ಜುನ ಎಡವಬಹುದು, ಎಡವಲಿಕ್ಕೆ ಅವಕಾಶ ಇದೆ. ಯಾವುದೇ ಸಂದರ್ಭ ತಗೊಳ್ಳಿ, ಅರ್ಜುನ ಸ್ವಲ್ಪ ಆಚೆ ಈಚೆ ಮಾತಾಡಿರ್ಬೋದು, ಧರ್ಮರಾಜ ಮಾತಾಡಿರ್ಬೋದು, ಭೀಮ ಮಾತ್ರ ಯಾವತ್ತೂ ಹಿಂದೆ ಹಾಕ್ಲೇ ಇಲ್ಲ. ಕೌರವರ ಸಂಹಾರ ನಾನು ಬರ್ತೀನಿ ಮೊದಲು, ಎಲ್ಲಿ ಅಧರ್ಮ ಅಲ್ಲಿ ನಾನು ಇರ್ತೀನಿ, ಹೀಗೆ ಹೊರಟವನು. ಅಷ್ಟೇ ಅಲ್ಲ, ನಿಷ್ಕಾಮ ಕರ್ಮಿ ಭೀಮ, ಯಾವುದೇ ಫಲದ ಅಪೇಕ್ಷೆನ ಇಟ್ಕೊಂಡವನಲ್ಲ. ಈ ಎಲ್ಲ ದೃಷ್ಟಿಯಲ್ಲಿ ಭೀಮನ ಬಗ್ಗೆ ಬೇಡ, ಅವನು ಗೊತ್ತು ನನ್ನ ಸಂಕಲ್ಪ ಏನೋ ಅದು ಭೀಮನ ಸಂಕಲ್ಪ ಆಗಿರತ್ತೆ, ಅದನ್ನು ನಾನು ಜಾಸ್ತಿ ಯೋಚಿಸೋದು ಬೇಕಾಗಿಲ್ಲ ಅಂತ ಕೃಷ್ಣ ತಾನು ಅರ್ಜುನನ ಜೊತೆಗೆ ವಿಶೇಷವಾಗಿ ಅವನಿಗೆ ಎಡವಟ್ಟಾಗಬಾರ್ದು. ಹಿಂದಿನ ಅವತಾರದಲ್ಲಿ ತಾನು ಮಾಡಿದ ಅನ್ಯಾಯ ಆ ಅದನ್ನು ಪರಿಹರಿಸಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ವಿಶೇಷವಾಗಿ ಅರ್ಜುನನ ಜೊತೆಗೆ ಸಖ್ಯವನ್ನು ಬೆಳೆಸಿ ಅವನ ಸಾರಥಿಯಾಗಿ ಪೂರ್ಣ ಜೀವನವನ್ನು ತಾನು ಕಾಪಾಡಿದ್ದಾನೆ. ಇದು ಅರ್ಜುನನ ಮೇಲೆ ವಿಶೇಷವಾದ ಪ್ರೀತಿಯನ್ನು ಕೃಷ್ಣ ಪರಮಾತ್ಮ ತಾನು ತೋರಿಸಿದ್ದನ್ನು ಇಲ್ಲಿ ಸ್ಮರಣೆ ಮಾಡಿಕೊಳ್ತಾ, ವಾಲಿವಧ ಅನುನಯಾಯ ಅಂದರೆ ವಾಲಿಯನ್ನ ವಧೆ ಮಾಡಿಬಿಟ್ಟಿದ್ದೆ, ಅದನ್ನು ಸಮಾಧಾನ ಮಾಡಬೇಕಲ್ಲ. ನಿನಗೆ ಹಿಂದೆ ನಾನು ದ್ರೋಹ ಮಾಡಿಬಿಟ್ಟಿದ್ದೆ, ಆದರೆ ಇನ್ನೊಂದು ಜನ್ಮದಲ್ಲಿ ಅವತಾರ ಎತ್ತಿದಾಗ ನಿಂಗೆ ದ್ರೋಹ ಮಾಡಲ್ಲ, ನಿನಗೆ ಸಮಾಧಾನ ಮಾಡ್ತೀನಿ ನಾನು, ಅದರಿಂದ ಯೋಚಿಸಬೇಡ ಅನ್ಲಿಕ್ಕೋಸ್ಕರ ಮತ್ತೆ ಹೀಗೆ ವಿಶೇಷಾತ್ ಸಖ್ಯಂ, ಆ ಅರ್ಜುನನ ವಿಶೇಷವಾದ ಸ್ನೇಹತನವನ್ನು ಕೃಷ್ಣ ತಾನು ಬೆಳೆಸಿಕೊಂಡು ಅನುಗ್ರಹಿಸಿದ. ಹೀಗೆ ಈ ಶ್ಲೋಕದಲ್ಲಿ ಬರುವಂಥ ಪದಗಳ ಅರ್ಥ. ಇಲ್ಲಿ ಪುನಃ ಪುನಃ ಬಂದ ಪದಗಳು ಹೀಗೆ: ಅನುನಯಾಯ ಸುಸಂದಧೆ ಅನುನಯಾಯ. ಇಲ್ಲಿ ಸುಸಂದಧೆ ಅಂತ ಇದೆ, ಸುಸಂದಧೆ ಅಂತ ಕೆಲವು ಕಡೆ ಬಂದಿದೆ, ಆದರೆ ಹಾಗಿಲ್ಲ, ಸುಸಂದಧೆ ಅಂತಾನೆ ಮಾಡ್ಕೊಳ್ಳಿ. ಇಲ್ಲಿ ಅನುನಯಾಯ ಅಂತ, ಅನುನಯ ಅಂದರೆ ಸಾಂತ್ವನ, ಸಮಾಧಾನ ಮಾಡಲಿಕ್ಕೋಸ್ಕರ ಅಂತ ಅರ್ಥ. ಹೀಗೆ ಅನುನಯಾಯ ಅನ್ನೋ ಶಬ್ದ ಎರಡು ಕಡೆ ಬಂದಿದೆ, ಎರಡು ಕಡೆ ಸಾಂತ್ವನ ಅನ್ನೋ ಅರ್ಥವನ್ನೇ ಇಲ್ಲಿ ಸ್ವೀಕಾರ ಮಾಡಿಕೊಂಡು ವಾಸವಜೇನ ವಿಶೇಷಾತ್ ವಿಶೇಷಾತ್, ವಿಶೇಷವಾಗಿ ಅಂದರೆ ಚೆನ್ನಾಗಿ ಅಂತ ಅರ್ಥ, ಬೇರೆ ಪಾಂಡವರಿಗಿಂತ ಹೆಚ್ಚಾಗಿ. ಇನ್ನೊಂದು ವಿಶೇಷ ಅನ್ನೋ ಶಬ್ದಕ್ಕೆ ವಿ ಮತ್ತೆ ಶೇಷ, ಅದನ್ನು ಹಿಂದೆ ನಾವು ನೋಡಿದ್ದೀವಿ. ಇದನ್ನ ನರಹರಿ ತೀರ್ಥರು ತಾವು ವಿವರಿಸ್ತಾ ಹೀಗೆ ಹೇಳ್ತಾರೆ: ವಾಲಿನೋ ಯೋ ವಧಃ ಪೂರ್ವಂ ಅಪರಾಧಂ ವಿನಾ ಕೃತಃ ತತ್ಕ್ಲೇಶವಾರಣಾಯೇಷಃ ಪ್ರೀತ್ಯಾ ಸಖ್ಯಂ ಸುಸಂದಧೆ ಅಂತ ಬಂತು. ವಾಲಿಯ ವಧೆಯನ್ನ ಹಿಂದೆ ಅವನ ಅಪರಾಧ ಮಾಡಿಲ್ದೇ ಇದ್ರು ಏನು ರಾಮಚಂದ್ರ ಮಾಡಿದ್ನೋ ಆಗ ಮನಸ್ಸಿಗೆ ಕ್ಲೇಶ ಆಗಿತ್ತಂತೆ, ಅಯ್ಯೋ ಛೇ ಹೀಗೆ ಮಾಡಬಾರ್ದಿತ್ತು ಅಂತ. ಅದನ್ನು ಪರಿಹರಿಸ್ಕೊಳ್ಳಿಕ್ಕೋಸ್ಕರ ಪ್ರೀತ್ಯಾ ಸಖ್ಯಂ, ಪ್ರೀತಿಯಿಂದ ಅರ್ಜುನನ ಸಖ್ಯವನ್ನು ಈಗ ಬೆಳೆಸಿದಾನೆ. ತೇನೈವ ವಾಲಿನೇಂದ್ರೇಣ ನೃಷು ಜಾತೇನ ತಸ್ಯ ಚ. ಯಾಕೆಂದ್ರೆ ಹಿಂದೆ ರಾಮಾವತಾರದಲ್ಲಿದ್ದ ವಾಲಿಯೇ ಈಗಿನ ಅರ್ಜುನ ಆಯ್ತು. ನಹಿ ಖೇದಸ್ತಥಾಪೀಶೋ ನ್ಯಾಯಾತ್ ಅನುನಿನಾಯತಂ. ವಸ್ತುತಃ ದೇವರಿಗೆ ಖೇದ ಅಂತಿಲ್ಲ, ಅದನ್ನು ನರಹರಿತೀರ್ಥ ಸ್ಪಷ್ಟಪಡಿಸ್ತಾರೆ. ದೇವರು ಅನ್ಯಾಯ ಮಾಡ್ತಾನ, ಅನ್ಯಾಯ ಮಾಡಿದ್ದಕ್ಕೆ ಪ್ರತಿಯಾಗಿ ಏನೋ ಒಂದು ಸಮಾಧಾನ ಮಾಡ್ಲಿಕ್ಕೆ ಹೀಗೆ ಮಾಡಿದ್ನ, ಹಾಗಾದ್ರೆ ದೇವರು ಒಂದ್ಸರಿ ಅನ್ಯಾಯ ಮಾಡ್ದ ಅಂತ ಲೋಕದಲ್ಲಿ ಪ್ರಚಾರ ಆಯ್ತು. ಯಾವಾಗ ವಾಲಿಗೆ ಅನ್ಯಾಯ ಮಾಡ್ದ? ಇಲ್ಲ, ವಾಲಿಗೆ ಅನ್ಯಾಯ ಮಾಡಿಲ್ಲ. ಅದನ್ನು ನಾವು ಮಹಾಭಾರತಾತ್ಪರಣೆ ಗ್ರಂಥದಲ್ಲೆಲ್ಲ ಕೇಳಿರ್ತೀವಿ. ಯಾಕೆ ವಾಲಿಗೆ ಅನ್ಯಾಯ ಮಾಡಿಲ್ಲ ದೇವರು? ಯಾಕೆಂದ್ರೆ ವಾಲಿ ಏನು ತುಂಬ ದೊಡ್ಡ ಸಾತ್ವಿಕ ವ್ಯಕ್ತಿ ಅಲ್ಲ, ಅವನು ಸುಗ್ರೀವನಿಗೆ ದ್ರೋಹ ಮಾಡಿರ್ತಾನೆ. ದ್ರೋಹಿಗೆ ಸರಿಯಾದ ಕ್ರಮವನ್ನು ಅವನು ಆಶ್ರಯಿಸಿದ. ಸುಗ್ರೀವ ತನ್ನ ಭಕ್ತನಾಗ್ಬಿಟ್ಟ, ರಾಮನ ಭಕ್ತ. ತನ್ನ ಭಕ್ತನಿಗೆ ಯಾರಾದರೂ ದ್ರೋಹ ಮಾಡಿದರೆ ಆ ಭಕ್ತನ ಅಣ್ಣ ಆಗಲಿ ತಮ್ಮ ಆಗಲಿ ಅವರನ್ನು ಬಿಡಲ್ಲ ಅವನು. ಹಾಗಾಗಿ ವಾಲಿಯ ನಿಗ್ರಹವನ್ನು ಅಂದಿನ ದಿವಸ ಮಾಡಿದ. ಅನೇಕ ಕಾರಣಗಳಿದೆ ವಾಲಿಯ ನಿಗ್ರಹ ಮಾಡಿದ್ದು ಸರಿ ಅನ್ಲಿಕ್ಕೆ. ಈ ನಿಟ್ಟಿನಲ್ಲಿ ಅನ್ಯಾಯ ನಡೀಲಿಲ್ಲ, ಆದರೆ ತನಗೇನು ವಾಲಿ ಮಾಡಲಿಲ್ಲ ಅದರಿಂದ ಅಪರಾಧ ಅಂತ ಜನರಿಗೆ ಭಾವನೆ ಬರಬಾರದು. ಅದು ಅಪರಾಧ ಅಲ್ಲ. ಲೋಕ ಶಿಕ್ಷಣ, ಅವನಿಗೆ ಏನಾದರೂ ಒಂದು ಅನುಗ್ರಹ ಮಾಡಬೇಕು, ಯಾಕೆ ನನಗೇನು ತೊಂದರೆ ಮಾಡಲಿಲ್ವಲ್ಲ ಅನ್ನೋ ದೃಷ್ಟಿಯಿಂದ ಹೀಗೆ ನ ಖೇದ ಕಾರಣಂ ತಸ್ಯ ಸರ್ವಲೋಕೈಕ ಕರ್ತರಿ. ಹಾಗಾಗಿ ಖೇದಕ್ಕೇನು ಕಾರಣ ಇಲ್ಲ ದೇವರಿಗೆ, ಆದರೆ ಅವನಿಗೆ ಅನುಗ್ರಹ ಮಾಡಬೇಕು ಅಂತ ಮಾಡಿದಾನೆ. ಯಾಕೆಂದರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡೋನು ಅವನು, ಅವನು ಗೊತ್ತು ಯಾರ್ಯಾರು ಹೇಗೆ ಹೇಗೆ ಅಂತ. ಇಡೀ ಜಗತ್ತಿನ ಸಂಹಾರ ಮಾಡೋನು ಅವನು, ಅವನು ಗೊತ್ತು ಯಾರ್ಯಾರು ಹೇಗೆ ಅಂತ. ಹಾಗಾಗಿ ಯೋ ಹಂತಿ ಅತ್ತ ಗರುತ್ಮತಂ ಶೇಷಂಚ ನೃಹರಿ ಸ್ವಯಂ. ಈ ಭಾಗದಲ್ಲಿ ಭಗವಂತ ತಾನು ಈ ಶೇಷದೇವರನ್ನ ಹಾಗೆ ಗರುತ್ಮತಂ ಅಂದರೆ ಗರುಡ ದೇವರನ್ನ ಸಾಕ್ಷಾತ್ ತಾನು ನೃಹರಿ ಸ್ವಯಂ ನರಸಿಂಹನಾಗಿ ಬಂದು ಅವರನ್ನು ಕೊಲ್ಲುತ್ತಾನೆ, ಅವರನ್ನು ತಿಂತಾನೆ ಅಂದ್ರೆ ಅಭಿಪ್ರಾಯ ಸಂಹಾರ ಮಾಡ್ತಾನೆ ಅಂತ ಅರ್ಥ. ಹೀಗೆ ಸಂಹಾರವನ್ನ ನರಸಿಂಹ ರೂಪದಲ್ಲಿ ಯಾರು ಮಾಡ್ತಾನ ಭಗವಂತ, ಅವನಿಗೆ ವಾಲಿಯ ಸಂಹಾರ ಮಾಡಿದರೆ ದೋಷ ಏನಿಲ್ಲ. ಹಾಗೆ ಹೇಳೋದಿದ್ರೆ ಇಡೀ ಜಗತ್ತನ್ನೇ ಸಂಹಾರ ಮಾಡೋದ್ರಿಂದ ಎಷ್ಟು ದೋಷ? ಹಾಗಲ್ಲ, ದೋಷ ಗೀಷ ಅಂತ ಮಾತಾಡೋಂಗಿಲ್ಲ. ಇದಕ್ಕೆ ಏನರ್ಥ ಅಂದರೆ ಪ್ರಳಯ ಕಾಲದಲ್ಲಿ ಭಗವಂತ ಯಾವ್ಯಾವ ಜೀವರಿಗೆ ಯಾವ ಯಾವ ಗತಿ ಸಿಗಬೇಕೋ ಆ ಗತಿಯನ್ನು ತಲುಪಿಸಿದ ಅಂತ ಅಷ್ಟೇ ಅರ್ಥ. ಹಾಗಾಗಿ ಯಾವುದೇ ಒಂದು ದೋಷ ಆಪಾದನೆಗೆ ಇಲ್ಲಿ ಅವಕಾಶ ಇಲ್ಲ. ಇನ್ನು ಮುಂದೆ ಅನೇಕ ಟಿಪ್ಪಣಿಗಳಲ್ಲಿ ಬಂದ ವಿಶೇಷ ವಿಚಾರಗಳನ್ನು ಗಮನಿಸೋಣ. ಇಲ್ಲಿ ವಿಶೇಷ ಅನ್ನೋ ಶಬ್ದಕ್ಕೆ ಆಗಲೇ ತಿಳಿಸಿದಂತೆ ಧರ್ಮರಾಜ, ನಕುಲ, ಸಹದೇವ ಇವರಿಗಿಂತ ಹೆಚ್ಚು ಅಂತ ಅಲ್ಲಿ ಅರ್ಥ ಮಾಡಬೇಕಂತೆ. ಭೀಮನಿಗಿಂತ ಅಲ್ಲಿ ಸೇರಿಸ್ಕೊಂಬೇಡಿ ಅಂತ ವಿಶೇಷವಾಗಿ ಟಿಪ್ಪಣಿಕಾರ ನೆನಪಿಸ್ಕೊಡ್ತಾರೆ. ಯಾಕಂದರೆ ಭೀಮನ ಮೇಲೆ ಜಾಸ್ತಿ, ಆದ್ದರಿಂದ ಭೀಮನ ಮೇಲೆ ಎಂದಿಗೂ ಕೂಡ ಅರ್ಜುನನಿಗಿಂತ ಕಡಿಮೆ ಅಂತ ಪ್ರೀತಿ ಅಂತ ಭಾವಿಸಬಾರದು, ಅದನ್ನು ಎಚ್ಚರಿಸ್ತಾರೆ. ಅಷ್ಟೇ ಅಲ್ಲ, ಮಹಾಭಾರತ ತಾತ್ಪರ್ಯ ನಿರ್ಣಯದ ಮಾತುಗಳನ್ನು ಇಲ್ಲಿ ನೆನಪಿಸ್ಕೊಳ್ಬೇಕು. ಏನು? ಶ್ರುತ್ವಾಸ್ಯ ದುಃಖಮಥ ದೇವವರಃ ಪ್ರತಿಜ್ಞಾಂ ಚಕ್ರೇ ಸವಾಲಿ ನಿಧನಾಯ. ವಾಲಿವಧೆ ಮಾಡಲಿಕ್ಕೋಸ್ಕರ ಯಾಕೆ ಇವನು ಪ್ರವೃತ್ತನಾದ ಶ್ರೀರಾಮಚಂದ್ರ ಅಂದ್ರೆ, ಶ್ರುತ್ವಾಸ್ಯ ದುಃಖಂ, ಸುಗ್ರೀವನ ದುಃಖ ಏನು ಅಂತ ಕೇಳ್ದ, ತನ್ನ ಭಕ್ತನ ದುಃಖ ಕೇಳಿ ಅಲ್ಲಿ ವಾಲಿವಧೆಗೆ ಹೊರಟಿದ್ದು, ಅದನ್ನ ದೋಷ ಅಲ್ಲ. ಆದರೆ ಅಲ್ಲಿ ಯೋಚನೆ ಮಾಡ್ದ, ವಾಲಿನೂ ನನ್ನ ಭಕ್ತನೇ, ಭಕ್ತೋ ಮಮೈಷ ಯದಿ ಮಾಂ ಅಭಿಪಶ್ಯತೀಹ, ನ ಒಂದ್ ವೇಳೆ ನನ್ನ ನೋಡಿದ್ರೆ ಅವನು, ಅಂದ್ರೆ ರಾಮಚಂದ್ರನಾದ ನನ್ನನ್ನು ನೋಡಿದ್ರೆ ವಾಲಿ, ಪಾದೌ ಧ್ರುವಂ ಮಮ ಸಮೇಷ್ಯತಿ ನಿರ್ವಿಚಾರ, ವಿಚಾರ ಇಲ್ದೇನೆ ಬಂದು ನನ್ನ ಪಾದಕ್ಕೆ ಎರಗ್ತಾನೆ, ಆಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಯೋಗ್ಯೋ ವಧೋ ನಹಿ ಜನಸ್ಯ ಪದಾನತಸ್ಯ, ಯಾರು ಕಾಲಿಗೆ ಬಿದ್ದಿರ್ತಾರೆ ಅಂಥ ಮನುಷ್ಯರನ್ನ ವಧೆ ಮಾಡೋದು ಸರಿಯಲ್ಲ. ಶರಣಾಗತಿಯನ್ನಾಗಿ ಯಾರು ಹೊಂದುತ್ತಾರೋ ವಧೆ ಮಾಡಬಾರ್ದು. ಅದಕ್ಕೆ ಒಂದು ಎಚ್ಚರಿಕೆ. ತಪ್ಪನ್ನು ಮಾಡಿಬಿಡ್ತಾರೆ ಜನರು, ಹೋಗಿ ದೇವ್ರ ಕಾಲಿಗೆ ಬಿದ್ದುಬಿಡ್ಬೇಕಂತೆ. ಹಾಗಂತ ಮತ್ತೆ ಮತ್ತೆ ತಪ್ಪು ಮಾಡಿ ಬೀಳೋದಲ್ಲ. ತಪ್ಪು ಒಂದಿಷ್ಟು ವರ್ಷ ನಡೆದೋಯ್ತು, ಒಂದ್ಸಲಿ ಎಚ್ಚರ ಆಯಿತು ಜೀವನದಲ್ಲಿ, ಹೋಗಿ ಬಿದ್ದುಬಿಡ್ಬೇಕಂತೆ ದೇವ್ರ ಕಾಲಿಗೆ. ಯಾಕೆ? ಇಲ್ಲಿ ನನ್ನ ಕಾಲಿಗೆ ಬಿದ್ದಿದ್ದಾನೆ, ಯೋಗ್ಯನಾಗಿದ್ದಾನೆ, ಎಲ್ಲ ಪ್ರಾಯಶ್ಚಿತ್ತ ಮಾಡ್ಕೊಂಡಿದ್ದಾನೆ. ಯಾಕೆ ಪ್ರಾಯಶ್ಚಿತ್ತ ಅಂದ್ರೇನು? ನಾವು ಮಾಡಿದ ತಪ್ಪುಗಳನ್ನು ದೇವರ ಹತ್ರ ಒಪ್ಪಿಸ್ಕೊಳ್ಳೋದು. ತಪ್ಪು ಮಾಡಿಬಿಟ್ಟೆ ಕ್ಷಮಿಸು ಅಂತ ಕೇಳೋದು. ಅದನ್ನು ಮಾಡಿದರೆ ನಾನು ಅನುಗ್ರಹ ಮಾಡ್ತೀನಿ. ಹಾಗಾಗಿ ವಾಲಿ ವಧೆ ಮಾಡಬೇಕಾಗಿತ್ತು, ಒಂದು ತಪ್ಪು ಮಾಡಿದ್ದ, ದೂರದಿಂದ ಇದು ನಾ ಮಾಡಿದೆ ಅಂತ ಹೀಗೆ ವಿವರಣೆಗಳು ಅಲ್ಲಿ ಬಂದಿದೆ. ಇನ್ನು ಇಲ್ಲಿ ನಯಾಯ ಅಂತ ಒಂದು ಶಬ್ದ ಬಳಸಿದ್ದಾರೆ. ಈ ನಯಾಯ ಅನ್ನೋ ಶಬ್ದಕ್ಕೆ ಅನುನಯಾಯ ಅಂತ ಬಂತು. ಅಲ್ಲಿ ನಯಾಯ ಅಂತಲೂ ಬಿಡಿಸ್ಕೊಂಡು ಅರ್ಥವನ್ನ ಮಾಡಿದಿದೆ. ಸಾಂತ್ವನ ಸಮಾಧಾನ ಮಾಡ್ಲಿಕ್ಕಲ್ಲ, ನಯ ಅಂದ್ರೆ ಶಿಕ್ಷಣಗೋಸ್ಕರ ಅಂತ ಅರ್ಥ. ಏನು? ಲೋಕನ್ಯಾಯ ಶಿಕ್ಷಣ. ಲೋಕದಲ್ಲಿ ಒಂದು ನ್ಯಾಯ ಶಿಕ್ಷಣ ಮಾಡ್ಬೇಕು. ನಮಗೆ ಯಾರಾದ್ರೂ ಅಪರಾಧ ಮಾಡಿಲ್ಲ ಅಂತಾದ್ರೆ ನಾವು ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗ್ಬಾರ್ದು. ಒಂದ್ ವೇಳೆ ತೊಂದರೆ ಯಾವುದೋ ಪ್ರಸಂಗದಿಂದ ಆಗಿದ್ರೆ ಮತ್ತೆ ನಾವು ಅವ್ರನ್ನ ಹೋಗಿ ಸಮಾಧಾನ ಮಾಡೋದು ನಮ್ಮ ಕರ್ತವ್ಯ. ಏನೋ ಒಂದು ರೀತಿ ಉಪಕಾರವನ್ನ ಅವರಿಗೆ ಮಾಡಬೇಕು ಅಂತ ತಿಳಿಸ್ಲಿಕ್ಕೆ ಅದನ್ನ ಇಲ್ಲಿ ಬಿಡಿಸ್ತಾರೆ. ಯದ್ಯಪಿ ಭಗವತಾ ವಧೆ ಕೃತೆ, ದೇವರು ವಾಲಿವಧೆ ಮಾಡಿದ್ರೆ ದೋಷ ಏನಿಲ್ಲ, ಆದರೂ ಲೋಕ ಶಿಕ್ಷಣ ಅನುಸಾರೇಣ, ಲೋಕ ಶಿಕ್ಷಣ ಅನುಸಾರಿಯಾಗಿ ಮಾಡಿದ್ದಷ್ಟೇ. ಅಷ್ಟೇ ಅಲ್ಲ, ಅವನಿಗೆ ಚಿತ್ತ ತೋದಹ ಅಂತ ಹೇಳ್ತಾರೆ. ಏನೋ ಮನಸ್ಸಿಗೆ ಸ್ವಲ್ಪ ದೇವರಿಗೆ ಹಾಗೆ ಅನ್ಸಿತ್ತು ಅಂದ್ರೆ ಹಾಗೇನಿಲ್ಲ, ದೇವರಿಗೆ ಹಾಗೇನು ಅನ್ಸಿಲ್ಲ, ಹೊರತು ತಾನು ಲೋಕ ನ್ಯಾಯವನ್ನು ಅನುಸರಿಸಿ ಹೀಗೆ ಮಾಡ್ದ. ಲೋಕದಲ್ಲಿ ಜನರು ಹೇಗಿರಬೇಕು ಅಂತ ತಿಳಿಸ್ಲಿಕ್ಕೋಸ್ಕರ ಅಷ್ಟೇ ಮಾಡಿದ್ದು. ಅವನ ಮನಸ್ಸಿಗೆ ಘಾಸಿ ಆಯಿತು, ಅವನ ನ್ಯಾಯ ಮಾಡ್ದ. ಹೀಗೆ ಯಾವುದು ದೇವರಲ್ಲಿ ದೋಷವನ್ನು ನಾವು ಮನಸ್ಸಿನಲ್ಲಿ ಯೋಚಿಸಬಾರ್ದು, ಕನಸಿನಲ್ಲೂ ಅದು ಬರಬಾರ್ದು. ಅದಕ್ಕೋಸ್ಕರ ಹೀಗೆ ಆಚಾರ್ಯರು ವಿವರಣೆ ಮಾಡಿದರು. ಅದನ್ನ ಇಲ್ಲಿ ಟಿಪ್ಪಣಿಕಾರರು ಬಿಡಿಸಿದ್ದಾರೆ. ಇನ್ನು ಕೇವಲ ಗರುಡ ದೇವರು ಶೇಷದೇವರನ್ನ ಅಷ್ಟೇ ತಗೊಳ್ಳೋದಲ್ಲ, ಇಡೀ ಜಗತ್ತನ್ನ ಕಬಳಿಸೋನೋನು ಪ್ರಳಯಕ್ಕೆ ಕಾರಣ ಅನ್ನೋ ವಿಷಯವನ್ನು ಹೀಗೆ ತಿಳಿಸ್ತಾ, ಭಗವಂತ ಪ್ರಳಯ ಕಾಲದಲ್ಲೇ ಯಾವಾಗ ಇಷ್ಟು ಜನರ ಸಂಹಾರ ಮಾಡ್ತಾನೋ ಈ ವಾಲಿವಧೆ ದೊಡ್ಡದಲ್ವೇ ಅಲ್ಲ. ಎಲ್ಲರನ್ನೂ ಸಂಹಾರ ಒಂದು ದಿವಸ ಮಾಡೇ ಮಾಡ್ತಾನೆ. ಅದರಿಂದ ಈ ವಾಲಿವಧೆ ಅದು ದೋಷಕ್ಕೆ ಕಾರಣ ಅಲ್ವೇ ಅಲ್ಲ. ಯಾಕೆಂದ್ರೆ ಸಕಲ ಪ್ರಾಣಿ ಹಿಂಸಕಸ್ಯ ನರಸಿಂಹಾತ್ಮನಃ, ಇಡೀ ಸಮಸ್ತ ಪ್ರಾಣಿಗಳನ್ನ ಸಂಹಾರ ಮಾಡುವಂಥ ಆ ನರಸಿಂಹದೇವರೇ ಕೃಷ್ಣನಾಗಿ ಬಂದಿದ್ದು. ಅದರಿಂದ ಏನೋ ತಪ್ಪು ಮಾಡಿಬಿಟ್ಟೆ, ಅದರಿಂದ ನನಗೆ ಮನಸ್ಸಿಗೆ ಕ್ಷೋಭೆ ಆಗಿದೆ ಅಂತ ವಿಚಾರ ಮಾಡೋ ಹಾಗೆ ಇಲ್ಲ. ಹಾಗಾದ್ರೆ ಆಗ ವಿಚಾರ ಮಾಡಬೇಕು ನರಸಿಂಹದೇವರು, ಅಯ್ಯೋ ನಾನು ಇಷ್ಟು ಜನರೆಲ್ಲ ಪ್ರಳಯಕ್ಕೆ ಕಳಿಸ್ಬಿಟ್ಟೆ, ಪ್ರಳಯವನ್ನು ಮಾಡಿಬಿಟ್ನಲ್ಲ ಅಂತ. ಹಾಗಲ್ಲ, ಸದ್ಗತಿ ಯಾರ್ಯಾರಿಗೆ ಏನು ಗತಿ ಬೇಕೋ ಅದನ್ನು ಕೊಟ್ಟ ಅಂತ. ಅದಕ್ಕೆ ಪ್ರಳಯ ಮಾಡೋದು ಅಂತಂದರೆ ನಮ್ಮ ತಲೆಯಲ್ಲಿ ಅವ್ರಿಗೆ ದುರ್ಗತಿ ಕೊಟ್ಟ ಹಾಗೆ ಅಂತ ಅಲ್ಲ. ಪ್ರಳಯ ಮಾಡೋದು ಅಂದರೆ ಅವರವರ ದೇಹವನ್ನು ಕಳಚೋ ಹಾಗೆ ಮಾಡಿ ನಿಜವಾದ ಸದ್ಗತಿಯನ್ನು ನಂತರ ಕೊಡೋದು ಅಂತ ಅರ್ಥ. ಆದ್ದರಿಂದ ಯಾವುದೇ ರೀತಿಯ ಆಕ್ಷೇಪಕ್ಕೆ ಅವಕಾಶ ಇಲ್ಲ. ರಾಮ ಕಾರ್ಯಂ ತು ಜೈಃ ಸಮ್ಯಕ್ ಸ್ವಯೋಗ್ಯಂ ನ ಕೃತಂ ಪುರ ತೈಃ ಪೂರಿತಂ ತತ್ಕೃಷ್ಣಾಯ ಬೀಭತ್ಸ್ವಾದ್ಯೈ ಸಮಂತತಃ. ರಾಮನ ಕೆಲಸ ಭೂಭಾರಹರಣ, ಆ ಕೆಲಸದಲ್ಲಿ ಯಾರಿಗೆ ರಾಮನ ಸೇವೆ ಮಾಡಲಿಕ್ಕೆ ಅವಕಾಶ ಜಾಸ್ತಿ ಸಿಗಲಿಲ್ವೋ, ಉದಾಹರಣೆಗೆ ವಾಲಿಗೆ ವಾಲಿಗೆ ಒಳ್ಳೆ ಸೇವೆ ಸಿಗ್ಬೋದಿತ್ತು, ರಾವಣ ವಧೆ ಎಷ್ಟು ಒಂದು ನಿಮಿಷದಲ್ಲಿ ಅವನೇ ಮಾಡ್ತಾ ಇದ್ದ. ಆದರೆ ರಾಮನ ಸೇವೆ ಅವತ್ತು ಅವನಿಗೆ ಸಿಗಲಿಲ್ಲ, ಸುಗ್ರೀವನ ಮೇಲೆ ಅಪರಾಧ ಮಾಡಿದ್ದಕ್ಕೆ. ಆದರೆ ಆ ಸೇವೆಯನ್ನು ತಗೊಳ್ಬೇಕು ಅಂತ ಕೃಷ್ಣನಾಗಿ ಬಂದು ಇಂದ ಅರ್ಜುನನ ಕೈಲಿ ಆ ಸೇವೆಯನ್ನು ಸ್ವೀಕಾರ ಮಾಡ್ದ ಅಂತ ಅದೊಂದು ವಿಷಯವನ್ನು ತಾತ್ಪರ್ಯದಲ್ಲಿ ತಿಳಿಸಿದ್ದಾರೆ. ಹೀಗೆ ಪ್ರೀತಿರ್ಮಹತ್ಯೇವ ಯಥೋರ್ಜುನೇ ಹರೇಹೆ ಸಂಶಿಕ್ಷಯಾಮಾಸ ತತಸ್ಸ ಏನಂ. ತುಂಬ ಪ್ರೀತಿ ಅರ್ಜುನನ ಮೇಲೆ, ಆದ್ರಿಂದ ಅವನಿಗೆ ವಿಶೇಷವಾಗಿ ಶಿಕ್ಷಣವನ್ನು ನೀಡಿದ ಅಂತ ಇಲ್ಲಿವರೆಗೆ ಈ ಯಮಕ ಭಾರತದ ಈ ಶ್ಲೋಕದ ಚಿಂತನೆಯನ್ನು ವಿಶೇಷವಾಗಿ ಟಿಪ್ಪಣಿಕಾರರು ಹಾಗೆ ನರಹರಿತೀರ್ಥರ ಟೀಕೆಯಲ್ಲಿ ವಿಶೇಷವಾಗಿ ನಾವು ಕಾಣಬಹುದು ಅಂತ ತಿಳಿಸ್ತಾ, ಇಂಥ ಅಪೂರ್ವವಾದ ಶ್ಲೋಕವನ್ನು ಪಾರಾಯಣ ಮಾಡಿದಾಗ ಏನು ಫಲ ಅಂದಾಗ, ಅರ್ಜುನನ ಮೇಲೆ ಕೃಷ್ಣನಿಗೆ ಎಂಥ ಪ್ರೀತಿ, ಅಪರಾಧ ಎಸಗಿದ್ರು ಅಪರಾಧ ಎಸಗಿದ್ರೂ ಕೂಡ ಅನೇಕರ ಮೇಲೆ ಶರಣಾಗತರನ್ನಾಗಿ ನಾವು ಭಗವಂತನ ಹೊಂದಿದಾಗ ಅರ್ಜುನನ ಮೇಲೆ ಕೃಷ್ಣ ಎಷ್ಟು ಪ್ರೀತಿಯನ್ನ ತೊಟ್ಟು ಇಡೀ ಜೀವನದಲ್ಲಿ ಅವನ ಜೊತೆಗಿದ್ದು ಅವನನ್ನು ಉದ್ಧಾರ ಮಾಡಿದ್ನೋ, ಹಾಗೆ ಅಪರಾಧ ಮಾಡಿದ ಯಾರೇ ಮನುಷ್ಯರಿರಲಿ ಪಶ್ಚಾತ್ತಾಪಗೊಂಡು ಪ್ರಾಯಶ್ಚಿತ್ತ ಮಾಡಿಕೊಂಡು ದೇವರನ್ನ ಶರಣಾಗತರನ್ನಾಗಿ ಹೊಂದಿದರೆ ಕೃಷ್ಣ ಅರ್ಜುನನ ಮೇಲೆ ತೋರಿಸಿದ ಪ್ರೀತಿಯನ್ನು ನಮ್ಮ ಮೇಲೂ ತೋರಿಸ್ತಾನೆ. ಆ ಕೃಷ್ಣ ರಾಮ ಹೇಗೆ ಸುಗ್ರೀವನ ಮೇಲೆ ತೋರಿಸಿದ್ನೋ ಆ ರೀತಿಯ ಪ್ರೀತಿ ಅನುಗ್ರಹ ನಮಗಾಗತ್ತೆ. ಅಂಥ ವಿಶೇಷವಾದ ಅನುಗ್ರಹ ದೊರಕಬೇಕು ಅಂತಾದರೆ ಪ್ರತಿಯೊಬ್ಬರು ಮನುಷ್ಯರೆಲ್ಲರೂ ಅಪರಾಧ ಮಾಡೋರೆ, ಅಪರಾಧ ಮಾಡೋ ಮನುಷ್ಯರು ಪ್ರತಿಯೊಬ್ಬರು ಈ ಕೃಷ್ಣ ರಾಮರ ಅನುಗ್ರಹ ಪಡಿಬೇಕು ವಿಶೇಷವಾಗಿ ಅಂದರೆ ಈ ಶ್ಲೋಕದ ಪಾರಾಯಣವನ್ನು ಮಾಡಬೇಕು. ಹೀಗೆ ಎರಡು ರೂಪಗಳ ಅನುಗ್ರಹ ಈ ಶ್ಲೋಕದಿಂದ ಆಗತ್ತೆ ಅನ್ನೋದನ್ನು ತಿಳಿಸ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.